ಹಾಯ್ ಗೆಳೆಯರೇ, ವಿಲಾಸ್ ಟೆಲಿಫೋನ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು ಸಿಟಿಯ ಪಕ್ಕದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದೇನೆ. ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿರುವ ನಾನು ಇಲ್ಲಿ ಇದ್ದು ಸುಮಾರು 4 ವರ್ಷಗಳೇ ಕಳೆದಿತ್ತು. ಇನ್ನು ಈ ಮನೆಯಲ್ಲಿ ಹೇಳಿಕೊಳ್ಳುವಂತಹ ಸೌಲಭ್ಯ ಏನಿಲ್ಲ. ಆದರೂ ಕೂಡ ಈ ಮನೆ ಮಾಲೀಕರು ಪ್ರತಿವರ್ಷ ಬಾಡಿಗೆಯನ್ನು ಹೆಚ್ಚಿಸುತ್ತಾರೆ. ಏಕೆಂದರೆ ಈ ಹಳ್ಳಿಯಲ್ಲಿ ಬಾಡಿಗೆಗೆ ಸಿಗುವ ಮನೆ ಹಾಗೂ ಸಿಟಿಗೆ ಹತ್ತಿರವಿದ್ದರಿಂದ ಎಲ್ಲರೂ ಹೀಗೆ ಮಾಡುತ್ತಾರೆ. ಇನ್ನು ಅವರು ಎಷ್ಟೇ ಬಾಡಿಗೆ ಹೆಚ್ಚಿಸಲು ತಯಾರಾಗಿದ್ದರೂ ಸಹಿತ ನಾನು ಎಂದಿಗೂ ಆ ಮನೆಯನ್ನು ಬಿಡುವ ವಿಚಾರ ಮಾಡಿದ್ದಿಲ್ಲ. ಏಕೆಂದರೆ ಈ ಮನೆಯಲ್ಲಿ ರಾಶಿಗೆ ನಾನು ಮನಸುತ್ತಿದ್ದೆ. ನೋಡಲು ಅಷ್ಟೇನೂ ದಪ್ಪವಲ್ಲದಿದ್ದರೂ ಸಹಿತ ಈಗಿನ ಕಾಲದ ಉಳಿದವರಂತೆ ತಾನು ದಪ್ಪಗಿದ್ದೇನೆ ಎನ್ನುವ ಭಾವನೆ ಅವರಲ್ಲಿ ಇತ್ತು. ನೋಡಲು ಅಂದವಾಗಿ ಚಂದಿರನಂತೆ ಹೊಳೆಯುವ ಮುಖವನ್ನು ಹೊಂದಿರುವ ಅವರನ್ನು ನೋಡುವುದೆಂದರೆ ನನಗೆ ಸೋಚಿಕದ ಮಾತಾಗಿತ್ತು. ಇನ್ನು ಇವರು ಪ್ರತಿದಿನ ಎದ್ದು ದಿನಾಲು ಮಹಡಿಯ ಮೇಲೆ ವ್ಯಾಯಾಮ ಮಾಡುತ್ತಾರೆ. ನಾನು ಕೂಡ ಎಂದಿನಂತೆ ಬೇಗ ಎದ್ದು ವ್ಯಾಯಾಮ ಮಾಡುತ್ತಾ ಇವರನ್ನು ನೋಡುತ್ತಾ ಇರುತ್ತಿದ್ದೆ. ಇವರು ಹೀಗೆ ವ್ಯಾಯಾಮ ಮಾಡುವಾಗ ಅವರ ಸೌಂದರ್ಯ ಇನ್ನಷ್ಟು ಜಾಸ್ತಿ ಆದಂತೆ ನನಗೆ ಕಾಣಿಸುತ್ತಿದ್ದರಿಂದ ನನಗೆ ಸಂತೋಷವಾಗುತ್ತಿತ್ತು. ಆದರೆ ಅವರು ಮಾತ್ರ ತನಗೇನು ಸಂಬಂಧ ಇಲ್ಲವೆಂಬಂತೆ ಸುಮ್ಮನೆ ವ್ಯಾಯಾಮ ಮಾಡುತ್ತಿದ್ದರು. ಉಳಿದವರಂತೆ ನನಗೂ ಕೂಡ ಹಲವಾರು ಕನಸುಗಳು ಇದ್ದವು. ಅವರ ಜೊತೆಗೆ ಸುತ್ತಾಡಬೇಕು, ಸೇರಬೇಕು ಎಂದು ಮನಸ್ಸಿನಲ್ಲೇ ಎಂದುಕೊಳ್ಳುತ್ತಿದ್ದೆ. ಇನ್ನು ಇವರಿಗೆ ಸುಮಾರು 28 ವರ್ಷ ವಯಸ್ಸು, ಇನ್ನೂ ಕಲ್ಯಾಣವಾಗಿಲ್ಲ. ಇವರು ನೋಡಲು ಸ್ವಲ್ಪ ಕಪ್ಪು ಇದ್ದಾರೆ, ಮೇಲಾಗಿ ನೋಡಲು ದಪ್ಪ ಕೂಡ ಇದ್ದಾರೆ ಎಂದು ಹೇಳಿ ಹೋಗಿದ್ದರು. ಇದರಿಂದ ಬೇಜಾರಾಗಿದ್ದ ಇವರು ತನ್ನ ತೂಕ ಇಳಿಸಿಕೊಳ್ಳುವ ಸಲುವಾಗಿ ಪ್ರತಿದಿನ ವ್ಯಾಯಾಮ ಮಾಡುತ್ತಾ ಕಷ್ಟಪಡುತ್ತಿದ್ದರು. ಅವರು ನೋಡಲು ಕಪ್ಪಾಗಿದ್ದರೂ ಸಹ ಅಂದವಾಗಿರುವ ಜೊತೆಗೆ ಒಳ್ಳೆಯವರಾಗಿದ್ದರು. ಅವರು ಹೀಗೆ ಸ್ವಲ್ಪ ದಪ್ಪನಾಗಿ ಇರುವುದೇ ಚೆನ್ನ ಎಂದು ಅವರ ಬಳಿಗೆ ಈ ವಿಷಯವನ್ನು ನನ್ನ ಮಾತುಗಳನ್ನು ಹೇಳಬೇಕು ಎಂದು ಹಲವಾರು ಬಾರಿ ಯೋಚಿಸಿದ್ದರೂ ಸಹಿತ ಹೇಳಲು ಆಗಿರಲಿಲ್ಲ. ಏಕೆಂದರೆ ಅವರಪ್ಪನನ್ನು ಕಂಡರೆ ನನಗೆ ಸಿಕ್ಕಾಪಟ್ಟೆ ಭಯ ಆಗುತ್ತಿತ್ತು. ಏಕೆಂದರೆ ಅವರು ತುಂಬಾ ನಿಷ್ಠುರ ಕಟ್ಟುನಿಟ್ಟಾದ ವ್ಯಕ್ತಿಯಾಗಿದ್ದರು. ಹೀಗಾಗಿ ಅವರ ಜೊತೆಗೂ ಕೂಡ ನನ್ನ ಮಾತುಕತೆ ಅಷ್ಟಕ್ಕಷ್ಟೇ ನಡೆಯುತ್ತಿತ್ತು. ಇನ್ನೂ ಇವರ ಜೊತೆಗೆ ಆರಾಮವಾಗಿ ಮಾತನಾಡಬೇಕು ಎಂದು ಎನಿಸಿದರು ಸಹಿತ ಅವರು ಹೊರಗೆ ಹೋಗುತ್ತಿದ್ದದ್ದು ಕಡಿಮೆ, ಯಾವಾಗಲೂ ಮನೆಯಲ್ಲಿಯೇ ಇರುತ್ತಿದ್ದರು. ಒಂದು ವೇಳೆ ಹೊರಗೆ ಬಂದರೂ ಸಹಿತ ಯಾರ ಜೊತೆಗಾದರೂ ಬರುತ್ತಿದ್ದರು. ಹೀಗಾಗಿ ಅವರು ಒಬ್ಬಂಟಿಯಾಗಿ ಸಿಕ್ಕರೆ ಅವರ ಜೊತೆಗೆ ಸ್ವಲ್ಪ ಸಮಯ ಕಳೆಯಬಹುದು ಎಂದು ನಾನು ಯೋಚಿಸುತ್ತಿದ್ದೆ. ಹೀಗೆ ಒಂದು ದಿನ ನಾನು ಅವಕಾಶಕ್ಕಾಗಿ ಕಾಯುತ್ತಾ ಇದ್ದಾಗಲೇ ನನಗೆ ಆ ಸೌಭಾಗ್ಯ ಒದಗಿ ಬಂದಿತು. ಒಂದು ದಿನ ಇವರ ಮನೆಯವರೆಲ್ಲರೂ ಊರಿಗೆ ಹೋಗಲು ತಯಾರಿ ನಡೆಸಿದರು. ನಾನು ಎಂದಿನಂತೆ ಅವರನ್ನು ಮಾತಾಡಿಸಿದಾಗ ಅವರು ಎಲ್ಲರೂ ಹೋಗ್ತಾ ಇದ್ದಾರೆ, ಆದರೆ ನನಗೆ ಕೆಲಸ ಇದೆ, ನಾನು ಮಾತ್ರ ಹೋಗುವುದಿಲ್ಲ ಎಂದು ಹೇಳಿದರು. ಇದನ್ನು ಕೇಳಿ ನನಗೆ ಲಡ್ಡು ಬಂದು ಬಾಯಿಗೆ ಬಿದ್ದ ಹಾಗೆ ಆಗಿತು. ಅಲ್ಲದೆ ಇವರನ್ನು ಕರೆದುಕೊಂಡು ಹೋಗದೇ ಇರಲು ಮತ್ತೊಂದು ಕಾರಣವೂ ಇತ್ತು. ಅದೇನು ಎಂದರೆ, ಒಂದು ವೇಳೆ ಇವರನ್ನು ಕರೆದುಕೊಂಡು ಹೋದರೆ ಎಲ್ಲರೂ ಕೂಡ ಇವರ ವಿಷಯ ಎಲ್ಲಿಗೆ ಬಂತು, ನೋಡಲು ಬಂದಿದ್ರಾ, ಮತ್ತೆ ಯಾಕೆ ಮಾತುಕತೆ ಆಗಲಿಲ್ಲ ಎಂದೆಲ್ಲ ಹಲವಾರು ಪ್ರಶ್ನೆಗಳಿಗೆ ಬೇಸತ್ತ ಇವರ ಮನೆಯವರು ಇವರನ್ನು ಬಿಟ್ಟು ಹೋಗಲು ನಿರ್ಧರಿಸಿದ್ದರು. ಇದಕ್ಕೆ ಇವರೂ ಕೂಡ ಒಪ್ಪಿದ್ದರು. ಹೀಗೆ ಹೋಗುವ ಅವರ ತಂದೆ ನನಗೆ, ವಿಲಾಸ್ ಊರಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಮನೆ ಕಡೆಗೆ ನೋಡ್ಕೋ, ಇತ್ತೀಚೆಗೆ ಕಳ್ಳರ ಹಾವಳಿ ಹೆಚ್ಚಾಗಿದೆ, ಅಲ್ಲದೆ ಏನಾದರೂ ಬೇಕಾದರೆ ಸ್ವಲ್ಪ ತಂದು ಕೊಡುವಂತ ಹೇಳಿದರು. ಆಗ ನಾನು ಸರಿ ಸರ್, ನೀವು ಹೋಗಿ ಬನ್ನಿ, ಏನು ತೊಂದರೆ ಇಲ್ಲ, ಏನು ಹೆದರಬೇಡಿ, ನಾನು ಮನೆ ಮೇಲೆ ನಿಗಾವಹಿಸುತ್ತೇನೆ ಅಂತ ಹೇಳಿದೆ. ಅವರು ಸರಿ ಅಂತ ಹೇಳಿ ಹೋದರೆ ಇವರು ನನ್ನ ಮುಖ ನೋಡಿ ಸುಮ್ಮನೆ ನಕ್ಕು ಸುಮ್ಮನಾದರು. ಇನ್ನು ಇವರ ಮನೆಯಲ್ಲಿ ಎಲ್ಲರೂ ಹೋದ ಮೇಲೆ ನನಗೆ ತುಂಬಾ ಸಂತೋಷವಾಗಿತ್ತು. ಹೀಗಾಗಿ ನಾನು ಕೂಡ ಮನೆಯಲ್ಲಿ ಇದ್ದು ಸ್ವಲ್ಪ ಸಮಯ ಕಳೆದರೆ ಆಯ್ತು ಎಂದು ಯೋಚಿಸಿ ನಮ್ಮ ಮ್ಯಾನೇಜರ್ ಹತ್ತಿರ ಮಾತಾಡಿ 8 ದಿನ ರಜೆ ತೆಗೆದುಕೊಂಡೆ. ಇನ್ನು ಇವರ ಜೊತೆಗೆ ಆರಾಮವಾಗಿ ಮಾತನಾಡುತ್ತಾ ಸಮಯ ಕಳೆಯಬಹುದು, ಇವರಿಗೆ ಹತ್ತಿರವಾಗಬಹುದು ಎಂದು ಯೋಚಿಸುತ್ತಾ ರೆಸ್ಟ್ ಮಾಡಿದೆ. ಒಂದೆರಡು ದಿನ ನಮ್ಮ ನಡುವೆ ಅಷ್ಟೇನು ಮಾತುಕತೆ ಆಗಲಿಲ್ಲ. ಹೀಗಾಗಿ ನನಗೆ ಸ್ವಲ್ಪ ಬೇಜಾರು ಎನಿಸಿತು. ಆದರೆ ಮೂರನೇ ದಿನ ನಾನು ಹೊರಗೆ ಹೊರಟಿದ್ದೆ. ಆಗ ಹಾಲು ತಂದುಕೊಡಲು ಹೇಳಿದರು. ನಾನು ತಗೊಂಡು ಅವರ ಮನೆಗೆ ಹೋಗಿದ್ದೆ. ಆದರೆ ಹೀಗೆ ಹೋದಾಗ ನನಗೆ ತುಂಬಾ ಭಯವಾಗುತ್ತಿತ್ತು. ಹೇಗೆ ಮಾತನಾಡಬೇಕು ಎಂಬುದು ಅರ್ಥವಾಗುತ್ತಿರಲಿಲ್ಲ. ಅವರು ಮಾತನಾಡುತ್ತಾರೋ ಇಲ್ಲವೋ ಗೊತ್ತಿರಲಿಲ್ಲ. ಅಲ್ಲದೆ ಏನಾದರೂ ಮಾತನಾಡಿ ಹೆಚ್ಚು ಕಡಿಮೆಯಾಗಿ ಮನೆ ಖಾಲಿ ಮಾಡಿಸಿದರೆ ಎಂಬ ಯೋಚನೆ ತಲೆಯಲ್ಲಿ ಇತ್ತು. ಹೀಗೆ ನಾನು ಸುಮ್ಮನೆ ಕೂತಿರುವುದನ್ನು ನೋಡಿ ಅವರು ಗೊಂದಲ ಯಾಕೆ ಎಂದು ಕೇಳಿದರು. ಅವರ ಮಾತು ಕೇಳಿ ನನಗೆ ಸ್ವಲ್ಪ ಭಯ ಕಡಿಮೆ ಆಯಿತು. ನಾನು ಸುಮ್ಮನೆ ಕೂತಿದ್ದಾಗ ಅವರು ಮತ್ತೆ ನಿನ್ನನೊಂದಿಗೆ ಮಾತಾಡ್ತಾ ಇದ್ದೀನಿ ವಿಲಾಸ್ ಯಾಕೆ ಎಂದು ಹೇಳಿದರು. ಪ್ರತಿದಿನ ವ್ಯಾಯಾಮಕ್ಕೆ ಬಂದಾಗೆಲ್ಲ ನೋಡ್ತಾ ಇದ್ದೆ. ಇವಾಗ ಎದುರಿಗೆ ಇದ್ದರೂ ಮಾತನಾಡೋಕೆ ಹೆದರುತ್ತಾ ಇದ್ದೀಯಾ, ಪರವಾಗಿಲ್ಲ ಮಾತನಾಡು ಎಂದು ಹೇಳಿದರು. ನಾನು ನಿನ್ನ ನೋಡುವುದು ಗೊತ್ತಾ ಎಂದು ಕೇಳಿದೆ. ಅವರು ಹೌದು ಗೊತ್ತಿದೆ, ಬಹಳ ದಿನಗಳಿಂದ ನೀನು ನನ್ನ ಜೊತೆಗೆ ಮಾತಾಡಬೇಕು ಕಾಯ್ತಾ ಇದ್ದಿದ್ದು ನಾನು ಗೊತ್ತಿದ್ದು ಮುಖಭಾವನೆಯಿಂದ ಎಲ್ಲ ಗೊತ್ತಾಗುತ್ತೆ ಎಂದು ನಗುತ್ತಾ ಹೇಳಿದರು. ನಾನು ಹೌದು, ಬಹಳ ದಿನದಿಂದ ಬೆಳಿಗ್ಗೆ ವ್ಯಾಯಾಮ ಯಾಕೆ ಮಾಡ್ತೀಯಾ ಎಂದು ಕೇಳಿದೆ. ಅವರು ದಪ್ಪ ಇದ್ದೀನಿ, ಕಪ್ಪಗೆ ಇದ್ದೀನಿ ಅಂತ ಜನ ನೋಡ್ತಾರೆ ಎಂದರು. ಸ್ವಲ್ಪ ತೂಕ ಇಳಿಸಿದ್ದರೆ ಲಾಭ ಆಗುತ್ತಾ ಅಂತ ವ್ಯಾಯಾಮ ಮಾಡ್ತಾ ಇದ್ದೀನಿ ಎಂದರು. ನಾನು ಸರಿ ಅಂತ ಹೇಳಿದೆ. ಅವರು ಮುಂದುವರೆದು ನೀನು ನನ್ನ ಇಷ್ಟಪಡ್ತೀಯಾ ಅನ್ನೋದು ಗೊತ್ತಿದೆ, ನಾನು ಹೇಗೆ ಇದ್ದೇನೆ ಹಾಗೆಯೇ ಇಷ್ಟಪಡ್ತೀಯಾ ಎಂದು ಹೇಳಿದರು. ನೀನು ಯಾವಾಗ ಮಾತಾಡ್ತೀಯಾ ಅನ್ನೋದು ಕಾಯ್ತಾ ಇದ್ದೆ. ನೀನು ಮಾತಾಡಿಸಬೇಕು ಅಂತಾನೇ ಕಪ್ಪೆ ಇಲ್ಲ ಎಂದೆ. ನೀನೊಬ್ಬ ದಂತದ ಗೊಂಬೆ ಇದ್ದ ಹಾಗೆ ಇದ್ದೀಯಾ, ಎಲ್ಲವೂ ಚೆನ್ನಾಗಿಯೇ ಇದೆ. ಅವರು ನನ್ನ ಹತ್ತಿರ ಬಂದು ನೀನು ನೋಡಲು ಚೆನ್ನಾಗಿದ್ದೀಯಾ ಎಂದು ತಬ್ಬಿದರು. ಅವರು ಹೇಳಿದರು, ಮನೆಯಲ್ಲಿ ತುಂಬಾ ಕಟ್ಟುನಿಟ್ಟು, ನಿನ್ನ ಜೊತೆಗೆ ಮಾತನಾಡೋಕೆ ಆಗ್ತಾ ಇರಲಿಲ್ಲ, ನನಗೂ ನಿನ್ನ ಜೊತೆಗೆ ಸುತ್ತಾಟ, ಮಾತು ಹೀಗೆಲ್ಲ ಕನಸು ಇದ್ದವು. ನಾನು ಸರಿ, ಇನ್ನು 4-5 ದಿನ ಮನೆಗೆ ಯಾರೂ ಬರುವುದಿಲ್ಲ, ಈ ವಾರ ಸಂತೋಷವಾಗಿ ಕಳೆಯೋಣ, ಮೊದಲು ನೀನು ಇವತ್ತಿನ ಅಡುಗೆ ಕೆಲಸ ಮುಗಿಸು ಎಂದು ಹೇಳಿದೆ. ಅವರು ಸರಿ, ಇವತ್ತು ಅಡುಗೆ ಬೇಡ, ಹೊರಗೆ ಸಿನಿಮಾ ನೋಡಿ ಬರುವಾಗ ತಿಂದು ಬರೋಣ ಎಂದು ಹೇಳಿದರು.
ನಾನು ಸರಿ ಅಂತ ಅವರನ್ನು ಕರೆದುಕೊಂಡು ಹೊರಟೆ. ಬೈಕ್ ಮೇಲೆ ಹೋಗುವಾಗ ನನಗೆ ಖುಷಿಯಾಗಿತ್ತು. ಅವರು ಹತ್ತಿ ಕೂತಿದ್ದರಿಂದ ಮೆತ್ತಗೆ ಏನೋ ತಾಗುತ್ತಿತ್ತು. ಅವರಿಗೂ ಗೊತ್ತಿತ್ತು, ಆದರೆ ಅವರು ತಲೆ ಕೆಡಿಸಿಕೊಂಡಿಲ್ಲ. ನಾನು ಅವರನ್ನು ಒಂದು ಹಳೆಯ ಸಿನಿಮಾಗೆ ಕರೆದುಕೊಂಡು ಹೋಗಿದ್ದೆ. ಥಿಯೇಟರ್ ಖಾಲಿಯಾಗಿತ್ತು. ಉಪಾಯ ಹೊಳೆದು ಹೇಳಿದಾಗ ಅವರು ಬೇಡ, ಇಷ್ಟು ಬೇಗ ಬೇಡ ಎಂದರು. ಕೊನೆಗೆ ಮೂಲೆಯ ಸೀಟು ಸಿಕ್ಕಿತ್ತು. ಸಿನಿಮಾ ಜೊತೆಗೆ ಸುತ್ತಲೂ ನೋಡಿ ಸಮಯ ಬಳಸಿಕೊಂಡೆವು. ನಂತರ ಚಿತ್ರಮಂದಿರದಿಂದ ಹೊರಬಂದ ಮೇಲೆ ಸಿಟಿಯಲ್ಲಿ ತಿರುಗಾಡಿ ಮನೆಗೆ ವಾಪಸ್ಸಾಯಿತು. ಅವರು ಆಯಾಸವಾಗಿ ಮಾತಾಡುತ್ತಾ ಕುಳಿತಿದ್ದರು. Thanks ಎಂದರು. ನಾನು ಯಾಕೆ ಅಂತ ಕೇಳಿದಾಗ ಇವತ್ತು ಬಹಳ ಸಂತೋಷವಾಗಿದೆ ಎಂದರು. ನಾನು ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ thanks ಎಂದೆ. ಅವರು ನಿನಗೆ ಗೊತ್ತಿಲ್ಲ, ಮನೆ ಕಟ್ಟುನಿಟ್ಟು ಹೊರ ಹೋಗೋಕೆ ಆಗ್ತಿರಲಿಲ್ಲ ಎಂದರು. ನಾನು ಹೌದು, ಮನೆಗೆ ಬಂದ ಮೇಲೆ ನಿನಗೂ ಕಷ್ಟ, ನನಗೂ ಕಷ್ಟ, ವ್ಯಾಯಾಮ, ಮನೆ ಕೆಲಸ, ನಿನಗೆ ಕಷ್ಟ ಕೊಡ್ತಾರೆ ಅಂದೆ. ಅವರು ಮುಖ ಸಪ್ಪೆ ಮಾಡಿದರು. ಅವಾಗ ನನಗೆ ಉಪಾಯ ಹೊಳೆದಿತು. ನಿನ್ನ ತೂಕ ಇಳಿಸಿಕೊಳ್ಳೋಕೆ ಉಪಾಯ ಇದೆ ಎಂದೆ. ಅವರು ಏನದು ಎಂದು ಕೇಳಿದಾಗ ಅವರು ಬಿಡು, ಸಮಯ ಹಾಳಾಗುತ್ತೆ ಎಂದರು. ಅವರು ದಿನಾಲೂ ಇಷ್ಟು ವ್ಯಾಯಾಮ ಮಾಡ್ತೀನಿ, ಅದನ್ನು ಕೂಡ ಮಾಡ್ತೀನಿ ಎಂದು ಹೇಳಿದರು. ನಾನು ಸ್ಪೆಷಲ್ ಯೋಗ ಮಾಡಿದರೆ ಕಷ್ಟ ತಪ್ಪುತ್ತೆ ಎಂದೆ. ಅವರು ಯೋಗದ ಬಗ್ಗೆ ಕೇಳಿದ್ದೇನೆ, ಸ್ಪೆಷಲ್ ಯೋಗ ಏನು ಎಂದು ಕೇಳಿದಾಗ ನಾನು ವಿವರವಾಗಿ ಹೇಳುತ್ತಾ ಕಲಿಸುತ್ತಿದ್ದೆ. ಹೀಗೆ ಕಲಿಸುತ್ತಿರುವಾಗ ಮೈತಾಗಿ ಕರೆಂಟ್ ಪಾಸ್ ಆದಂತೆ ಎನಿಸಿತು. ಕೊನೆಗೆ ಅಲ್ಲಿ ಇಬ್ಬರು ಏಕಾಂತದಲ್ಲಿ ಸಮಯವನ್ನು ಕಳೆಯಲು ಆರಂಭಿಸಿದರು. ಅವರು ಕೇಳಿದರು, ನೀನು ಹಿಂದೆ ಹೀಗೆ ಮಾಡಿದ್ದೀಯಾ? ನಾನು ಇಲ್ಲ ಇಲ್ಲ, ಅದು ಅಚಾನಕವಾಗಿದೆ, ನಿನಗೂ ಗೊತ್ತಿದೆ ಎಂದೆ. ಅವರು ನಾವು ಸಂತೋಷವಾಗಿ ಇರಬೇಕು ಅಂತ ಅಂದುಕೊಂಡೆ ಎಂದರು. ನಾನು ಮತ್ತೆ ಏಕಾಂತದಲ್ಲಿ ಕಾಲ ಕಳೆಯಲು ಮುಂದಾದೆ. ಅಷ್ಟು ದಿನಗಳ ಬಳಿಕ ನಮ್ಮ ಸ್ನೇಹ ಮತ್ತೊಂದು ಹಂತಕ್ಕೆ ಹೋಗಿತು. ಮನೆಯಲ್ಲಿ ಹೇಳಿ ನಾವು ಈಗ ಒಂದಾಗಿ ಸಂತೋಷವಾಗಿ ಇದ್ದೇವೆ. ನಮಗೆ ಕಲ್ಯಾಣವಾಗಿದೆ. ನಮಗಿಬ್ಬರು ಎಂಬಂತೆ ಜೀವನ ಸಾಗುತ್ತಿದೆ. ಯಾರೂ ಯಾರಿಗೂ ಮೋಸ ಮಾಡಬಾರದು. ಇವು ಕೆಲ ಕಾಲ್ಪನಿಕ ಘಟನೆಗಳು. ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಬೇಕು. ಇವು ಕೆಟ್ಟ ಮಾರ್ಗಗಳು, ಅನುಸರಿಸಬಾರದು. ಕಾಲ್ಪನಿಕ ಕತೆಗಳಿಗೂ ನಿಜ ಜೀವನಕ್ಕೂ ವ್ಯತ್ಯಾಸವಿದೆ. ಸಮಾಜದಲ್ಲಿ ಇದಕ್ಕೆ ಅವಕಾಶವಿಲ್ಲ. ಇಂಥವುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.